ಅಂತೇಳಿ ನಾನು ವಿನಂತಿ.
ವಿರೋಧ ಪಕ್ಷ ನಾಯಕರು
ಊಟಕ್ಕೆ ಹೋಗೋಣ ಅಣ್ಣ ಈಗ.
ಬಿಲ್ ಬಿಲ್
ಎಲ್ಲರೂ ನನ್ನೊಬ್ಬನ ಅಳಲ್ಲ.
ಹೌದು,
I am also I am also senior citizen.
ನಮ್ಮದು ಇದೆ.
ಹೆಂಗೆ ಅದು?
ಹೆಂಗೆ
ಈ ಬಿಲ್ ಮತ್ತೆ ಮಾಡ್ಬೇಕಿಲ್ಲ. ಬಿಲ್ ಇಷ್ಟು ಮಂದಿ ಹದಿನಾರು
ಅಲ್ಲ, ಬಿಲ್
ಆಯ್ತು,
ಮಾತಾಡ್ತಾರೆ.
ತಗೊಳ್ಳಿ, ಆಫ್ಟರ್ ಲಂಚ್ ತಗೊಳ್ಳಿ, ಯಾರು ಬೇಡ ಅಂದಿಲ್ಲ.
ಎಲ್ಲ ಬಿಲ್ಲು ನಾವು ಮಾಡೋದು.
ಇನ್ನು
ಒಂದು ನಿಮಿಷ.
ಮಾನ್ಯ
ಇನ್ನು ಬಡ್ಜೆಟ್ ಬಗ್ಗೆನೂ
ಮಾನ್ಯ ಸಭಾಪತಿಗಳೇ,
ಸಭಾಪತಿಗಳೇ, ಮಾನ್ಯ
ಮಾತಾಡಿಲ್ಲ, ಬಡ್ಜೆಟ್ ಬಗ್ಗೆ ಚರ್ಚೆ
ನಮ್ದೊಂದಿದೆ, ನೀವು ಇಷ್ಟೊಂದು ಜನ
ಸಭಾಪತಿಗಳೇ,
ಮಾಡಬೇಕು.
ಒಬ್ರೇ ಅವ್ರ ಒಬ್ಬರೇ
ಯಾವ್ದಕ್ಕೆ ನ್ಯಾಯ
ಅಲ್ಲ,
ಮಾತಾಡಿದ್ರೆ ಎಲ್ಲ
ಒದಗಿಸ್ಬೇಕು?
ಎಲ್ಲಾ
ಮಾತಾಡಿದ್ರಿ, ಏನ್
ಯಾವ್ದಕ್ಕೆ ನ್ಯಾಯ
ಬಿಲ್ಗಳಿಗೂ
ಪ್ರಯೋಜನ?
ಕೊಡ್ಬೇಕು ತಾವು ಹೇಳಿ.
ಬಜೆಟ್ ಸೆಷನ್ ಹತ್ತತ್ತು ಬಿಲ್ ಬರ್ತವೆ,
ಇವತ್ತು ಇಷ್ಟು ಬಿಲ್ ಇದೆ,
ಬಡ್ಜೆಟ್ ಬಡ್ಜೆಟ್ ಇದೇ ಮಾತಾಡಿಲ್ಲ.
ನಾವು ಯಾವ್ದಕ್ಕೆ ನ್ಯಾಯ ಒದಗಿಸ್ಬೇಕು?
ಯಾವುದಕ್ಕೆ
ಬೆಳಗ್ಗೆ ತಂದು ಬಿಲ್ ತಂದು ಇಲ್ಲಿ ಟೇಬಲ್ ಮೇಲೆ ಇಡ್ತಾರೆ, ಓದಕ್ಕಾಗಲ್ಲ, ಹಿಂದಿನ ದಿನ ಕೊಡಲ್ಲ.
ಹಾ,
ನಾವ್ ಯಾವ್ದಕ್ಕೆ ನ್ಯಾಯ ಒದಗಿಸ್ಬೇಕು?
ಆಯ್ತು? ಹಿಂದಿನ ದಿನ ಕೊಟ್ಟರು ಹದಿನೈದು ದಿನದಿಂದ ನಡೀತಾ ಇದೆ ಮಾನ್ಯ ಸಭಾಪತಿಗಳೇ.
ಹಿಂದಿನ ದಿನ ಕೊಟ್ಟರೆ ಅಟ್ಲೀಸ್ಟ್ ಓದ್ತಾರು ಬರ್ತೀವಿ, ಪಾಯಿಂಟ್ಸ್ ಆದ್ರೂ ನೋಟ್ ಮಾಡ್ಕೊ ಬರ್ತೀವಿ.
ಒಂದೊಂದ್ ದಿನಕ್ಕೆ ಎರಡೆರಡು ಬಿಲ್ ತರ್ಬೋದಾಗಿತ್ತು, ಮೂರ್ ಮೂರು ಬಿಲ್ ತರ್ಬೋದಾಗಿತ್ತು. ಅಲ್ಲ, ಇಷ್ಟೊಂದು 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 ಬಿಲ್ನ ಇಷ್ಟೊಂದು ಬಿಲ್ನ ಒಂದೇ ಸುತ್ತಿಗೆ ರಶ್ ಮಾಡೋದು
ಇಲ್ಲಪ್ಪ, ನಮಗೆ ಕೊಟ್ಟಿದ್ದಷ್ಟು ಬೆಳಿಗ್ಗೆ,
ಎಲ್ಲಾ ಸರ್ಕಾರ ಬಿಲ್ ಬಂದಾಗ ಅದೇ ಮಾಡ್ಬೇಕು ಮಾಪ.
ಅವಶ್ಯಕತೆ ಏನು? ಆಯ್ತು ಸ್ವಾಮಿ.
ನಮಗೆ ನಮಗೆ ಸಿಕ್ಕಿದ್ದು ಬೆಳಿಗ್ಗೆ.
ಆಯ್ತಾಯ್ತು ಬಿಡಿ, ಆಯ್ತು.
ಮಾನ್ಯ ಸಭಾಪತಿಗಳೇ, ಹನ್ನೆರಡು ಬಿಲ್ಲು ಹದಿಮೂರು ಬಿಲ್ಲು ಒಂದಿನಕ್ಕೆ ತಂದ್ರೆ
ಆಮೇಲೆ ಹತ್ತತ್ತು ಹತ್ತತ್ತು ಬಿಲ್ ಹನ್ನೆರಡು ಬಿಲ್ ಒಂದೇ ಸತಿ ತಂದ್ರೆ
ಅಲ್ಲ, ಇಷ್ಟು
ಯಾವ್ದ್ರ ಮೇಲೆ ನಾವು ಮಾತನಾಡೋದು?
ನಾವು ಬಜೆಟ್ ಚರ್ಚೆ ಮಾಡ್ಬೇಕಾ, ಇದನ್ನು ಚರ್ಚೆ ಮಾಡ್ಬೇಕಾ, ಏನ್ ಮಾಡ್ಬೇಕು?
ಬಿಲ್ಲು ಒಂದೇ ಸತಿ ತಂದಿದ್ದೀರಿ, ಬಡ್ಜೆಟ್ ಬಗ್ಗೆ ಚರ್ಚೆ ಮಾಡಕ್ ಅವಕಾಶ ಕೊಡಿ ಅಂತ.
ಬಜೆಟ್ ಸೆಷನ್ ನಲ್ಲಿ ಬಜೆಟ್ ಬಗ್ಗೆನೇ ಚರ್ಚೆ ಇಲ್ಲ.
ಬರೀ ಬಿಲ್ಗಳು ಮಾಡ್ಕೊಂಡು ಕೂತಿದ್ರ ಊಟಕ್ಕೂ ಬಿಡದೆ.
ಭೋಜೇಗೌಡ, ಇಷ್ಟು ಚರ್ಚೆ ಆಯ್ತಲ್ಲ, ಏನಾದ್ರು ವಿಚಾರ ಇದೆಯಾ?
ಈಗ ಯಾರ್ಯಾರು ಮಾತಾಡ್ತೀರಿ ಎಲ್ಲರೂ ಇದ್ರ ಮೇಲೆ ಮಾತಾಡಿದ್ರು.
ಇಷ್ಟು ಚರ್ಚೆ ಆಯ್ತಲ್ಲ, ಏನಾದ್ರು ವಿಚಾರ ಇದೆಯಾ?
ಹದಿನಾರು ಜನ ಮಾತಾಡಿ ಮತ್ತೆ ಬಿಲ್ ಯಾಕೆ ಮಾತಾಡ್ಬೇಕು? ಸುಮ್ಮನೆ ಕುತ್ಕೋಬೇಕು.
ಈಗ ಮಾನ್ಯ ಮಾನ್ಯ ಸಭಾಪತಿಯವರೇ, ಯಾರು ಮಾತಾಡಬೇಕು ಅಂತಂದ್ರೆ ಯಾರ ಹಕ್ಕನ್ನು ಯಾರು ಕಿತ್ಕೊಳ್ಳೋಕ್ಕೂ ಆಗಲ್ಲ.
ಎಲ್ರೂ ಒಂದೇ.
ಅಲ್ಲ, ಮಾತಾಡ್ಲಿ ಅಂತ ನಾವು ಬಿಲ್ ಇದ್ದಾಗ ಯಾರಿಗೂ ಅಡ್ಡಿ ಮಾಡೋದಿಲ್ಲ.
ಅಲ್ಲೇ ಮಾತಾಡಬೇಕು ಅಂತ ಬಿಡ್ತೀವಿ.
ನಾವು ಬಿಲ್ದಾಗ ಮಾತಾಡ್ಬೇಕು ಎಲ್ಲರೂ.
ಆದ್ರೆ ಒಂದೊಂದರ ಮೇಲೂ ಭಾಷಣ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ಸಲಹೆಗಳನ್ನು ಕೊಡಬೇಕು.
ನೀವೇ ಹೇಳಿದ, ನಾ ಹೇಳೋದಿಲ್ಲ.
ಅದಾಯ್ತು, ಕೆಲವರೆಲ್ಲ ಉತ್ತಮ ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಅಪಾಯಿಂಟ್ ಮಾಡುವಾಗಲೇ ಪ್ರಾಮಾಣಿಕರನ್ನ ನಾವು ಗುರುತಿಸ್ಬೇಕು. ಸೊ ಪ್ರಾಮಾಣಿಕರನ್ನು ಎಲ್ಲೆಲ್ಲಿ ಹೇಗೆ ಗುರುತಿಸೋದು? ನಾವೆಲ್ಲದಕ್ಕೂ ಬಯೋಡಾಟಾ ಕೇಳ್ತೀವಿ, ಏನೇ ಮಾಡ್ಬೇಕಾದ್ರೆ ಸರ್ಕಾರದಿಂದ.
ವಿರೋಧ ಪಕ್ಷ ನಾಯಕರ ಪ್ರಾಮಾಣಿಕ ಸಲ ಒಂದು ಮಷಿನ್ ಮಾಡಿರಿ.
ಅದೇ ಇವಾಗ ಅದನ್ನೇ ಕೇಳ್ಬೇಕಂತಿದ್ದೀನಿ.
ಯಾರು ಪ್ರಾಮಾಣಿಕರು?
ಅಲ್ಲ, ನಾನು ಇನ್ನೊಂದು ಹೇಳ್ತೇನೆ, ಕೆ ಪಿ ಎಸ್ ಸಿಗೆ ಬಂದವರೆಲ್ಲನೂ ಅಪ್ರಾಮಾಣಿಕರೇ ಬಂದಿದ್ರು ಅಂತ ಕೂಡ ನಾನು ಹೇಳಕ್ಕಾಗೋದಿಲ್ಲ. ಯಾಕಂತಂದ್ರೆ ನನಗೆ ನನಗೆ ಗೊತ್ತಿರ್ತಕ್ಕಂಥ ಒಂದು ವಿಷಯ ಇದೆ. ಈ ಏನೋ ಮಾರಾಟ ಆಗ್ಬಿಡ್ತದೆ ಸ್ಥಾನಗಳು, ಅಧಿಕಾರ ಸ್ಥಾನಗಳು ಅಂತ ಹೇಳ್ತಾರೆ. ಕೆಲವು ಸಾರಿ ಮಾರಾಟ ಆಗಿಲ್ಲ, ಬೇರೇನೋ ಆಗಿದೆ. ಎಲ್ಲ ದುಡ್ಡಿಗೆ ಮಾರಾಟ ಆಗುತ್ತೆ ಅಂತ ನಾನು ಹೇಳಕ್ ಹೋಗೋದಿಲ್ಲ. ಹಲವು ಸದಸ್ಯರು ಮೊದಲು ಯಾರಾಗಿದ್ರು, ಅವರ ಅಳಿಯಂದ್ರು ಯಾರು ಅಂತ ನೀವೇನಾದ್ರೂ ತಿಳ್ಕೊಂಡ್ರೆ ಗೊತ್ತಾಗತ್ತೆ. ಅವರ ಅಳಿಯಂದ್ರು ಯಾರು ಅಂತ ತಿಳ್ಕೊಳ್ಳಿ. ಆವತ್ತಾಗಿದ್ದರು ಆವು ಹೇಗಾಗಿದೆ ಆದ್ರೂ ಅವನು ಏನೋ ತುಂಬಾ ದಿವಸ ತುಂಬಾ ಬಡವ ಇದ್ದಾನೆ, ನಾಗರಾಜ್ ಅಂತೇಳಿ, ಇವತ್ತು ಅಧಿಕಾರಿ ಇದ್ದಾರೆ ಅವರು, I A S ಆಗಿದ್ದಾರೆ. ನಾನು ಕೇಳ್ಕೊಂಡೆ ಏನಾದರೂ ಮಾಡಿ ಅಂತ, ದಯವಿಟ್ಟು ಫೋನ್ ಇಡಿ ಅಂದರು.
ಯಾಕೆ ಸರ್ ಹಿಂಗೆ ಹೇಳ್ತೀರಿ, ನಾನೇನೋ ರಿಕ್ವೆಸ್ಟ್ ಮಾಡೋಕೆ ಬಂದಿದ್ದೀನಿ. ನೋಡಿ, ರೆಕಮೆಂಡು ಗಿಕ್ಮೆಂಡು ಏನೂ ಮಾಡಬೇಡಿ, ನನ್ನ ಹತ್ರ ಎಲ್ಲ ನಡೆಯೋದಿಲ್ಲ. ಅವನು ಮೆರಿಟ್ ಇದ್ದರೆ ಖಂಡಿತ ಮಾಡ್ತೀನಿ, ಇಲ್ಲ ಅಂತಂದರೆ ಮಾಡಲ್ಲ ಅಂದರು. ಆಯಿತು ಅಂತೇಳಿ ಇಟ್ಬಿಟ್ಟೆ ನಾನು. ಬಟ್ ಅವ್ರ ಇಂಟರ್ವ್ಯೂ ಆಯಿತು, ಅವ ಜನರಲ್ ಮೆರಿಟಲ್ಲೇ ಆಗ್ಬಿಟ್ಟ. ಆದಮೇಲೆ ಇವರೇ ಫೋನ್ ಮಾಡಿದರು, ನೋಡಿ ನಿಮ್ಮ ಹುಡುಗಂದು ಮಾಡಿದ್ದೀನಿ, ಆದರೆ ನೀವು ಹೇಳಿದ್ದೀರಿ ಅಂತ ಮಾಡಿಲ್ಲ ನಾನು. ಅವ ಜನರಲ್ ಮೆರಿಟಲ್ಲಿದ್ದ, ಅವ ಎಸ್ ಸಿ ಕೋಟ ಆದ್ರೂ ನಾನು ಜನರಲ್ ಮೆರಿಟಲ್ಲಿ ಮಾಡಿದ್ದೀನಿ ಅಂದರು. ನೋಡಿ, ಅಂಥವರು ಇರ್ತಾರೆ. ಇನ್ನೂ ಒಂದು ನಮ್ಮ ಕಾಂಗ್ರೆಸ್ಸಲ್ಲೇ ಇರ್ತಕ್ಕಂಥ ನಾಯಕರು we are Sudarshan ಅವ್ರನ್ನ, ನನಗೆ ಬಹಳ ಸ್ನೇಹಿತರು ಕೂಡ ನಮ್ಮ ಕೋಲಾರದವರು, ಅವರನ್ನ ಸದಸ್ಯರಾಗಿ ಘೋಷಣೆ ಆಯಿತು, ಚೇರ್ಮನ್ ಆಗಿ. ಆಗಿದ ತಕ್ಷಣನೇ ಯಾವುದೋ ಒಂದು ಹದಿನಾರು ಹದಿನಾರು ಎಕರೆ ಅಲ್ಲ, ಹದಿನಾರು ಗುಂಟೆ ಜಾಗ ಅವ್ರ ತಂದೆಯವ್ರದ್ದೋ ಯಾರ್ದೋ ಆ ರಸ್ತೆಗೆ ಹೋಗಿತ್ತು, ಅದರ ಪಕ್ಕದಲ್ಲಿ ಅದಿತ್ತಂತೆ. ಇವ್ರು ಯಾರಿಗೂ ಹೇಳಿದೆ ಅದನ್ನೇನೋ ತಗೊಂಡ್ಬಿಟ್ಟಿದ್ದಾರೆ, ಅದರಲ್ಲಿ ಏನೋ ಅಂಗಡಿ ಕಟ್ಟಿಬಿಟ್ಟಿದ್ದಾರೆ ಅಂತೇಳಿ ಆಪಾದನೆ ಮಾಡಿಬಿಟ್ರು. ಪಾಪ ಅವ್ರು ನಿಷ್ಠಾವಂತ ನಾಯಕರವರು, ಈ ಇಲ್ಲಿ ಸದಸ್ಯರು ಇದ್ದರು, ಚೇರ್ಮನ್ನು ಇದ್ದರು. ಆದರೆ ಅಷ್ಟು ಅವ್ರ ಮೇಲೆ ಆಪಾದನೆ ಹಾಕಿದ್ದಕ್ಕೆ ಇದು ಬೇಡವೇ ಬೇಡ ನನಗೆ ಅಂತ ಬಿಟ್ಬಿಟ್ರು ಅವರು. ನೋಡಿ, ನಿಷ್ಠಾವಂತ ಹಾಗೇನೂ ಇರ್ತಾರೆ. ಇಂಥವ್ರನ್ನ, ಪ್ರಾಮಾಣಿಕರನ್ನ ಆ ರೀತಿ ಗುರುತಿಸಿ ನಾವು ಅಲ್ಲಿ ಕಳಿಸಿದ್ರೆ ಈ ರೀತಿ ಅಪವಾದಗಳು ಬರೋದಿಲ್ಲ. ಜಾತಿ ಮೇಲೆ ಕೆಲವರು ಒಂದು ಒಂದು ಅಪಾಯಿಂಟ್ಮೆಂಟ್ ಯಾವುದೋ ಒಂದು ಜಾತಿದಾಯ್ತು, ಏನು ಸ್ವಾಮಿ ಆ ಜಾತಿಗೆ ಮಾತ್ರನಾ, ನಮ್ಮ ಜಾತಿನ ಯಾರು ಕಾಪಾಡಬೇಕು? ಏನು ಇವ್ರು ಹೋದರೆಲ್ಲ ಜಾತಿನ ಕಾಪಾಡ್ತಾರ? ಅಲ್ಲಿ ಯಾರು ಜಾತಿಗಳನ್ನ ಕಾಪಾಡಲ್ಲ, ಅದು ಕಾಪಾಡೋದೇ ಬೇರೆ ಅದು. ಸೊ ಇಂಥವುಗಳನ್ನ ನಾವು ಮಾಡಿ ಸೊ ಅಪಖ್ಯಾತಿ ಬರದೆ ಇನ್ನೇನಾಗತ್ತೆ? ಆದ್ರಿಂದ ನಾನು ಹೇಳ್ತಕ್ಕಂಥದ್ದು, ಇದು ಸಂಪೂರ್ಣ ಅವರನ್ನು ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ತಾವೇ ಹೇಳ್ಕೊಂಡಿದ್ದೀರಿ. ಆದರೂ ಕೂಡ ಸ್ವಲ್ಪ ಏನೋ ಸ್ವಲ್ಪ ಪರಿವರ್ತನೆ ತರಬೇಕು ಅನ್ನೋ ಕ ಇದನ್ನು ಮಾಡಲಿಕ್ಕೆ ತಾವು ಹೊರಟಿದ್ದೀರಿ. ಆದ್ದರಿಂದಾಗಿ ಇದು ಪರಿಪೂರ್ಣವಾಗಿ ಈ ಖ್ಯಾತಿ ಅಪಖ್ಯಾತಿ ಆಗಿರೋದು ಮತ್ತೆ ಖ್ಯಾತಿ ಆಗಬೇಕಾದ್ರೆ ನೀವು ಖ್ಯಾತಿಯನ್ನು ಸ್ವಲ್ಪ ಉಪಯೋಗಿಸಿ ಏನಾದರೂ ಒಂದು ಪರಿವರ್ತನೆ ತರಲಿಕ್ಕೆ ತಾವು ದಾರಿ ಮಾಡಿಕೊಡಿ. ಮುಖ್ಯಮಂತ್ರಿಗಳ ಜೊತೆಯಲ್ಲೂ ಕೂಡ ತಾವು ಚರ್ಚೆ ಮಾಡಿ. ಇವತ್ತು ಯು ಪಿ ಎಸ್ ಸಿ ಇದೆ, ಅದರ ಬಗ್ಗೆ ಯಾರೂ ಚಾರ ಚಕಾರ ಎತ್ತೋದಿಲ್ಲ. ಈ K P S K P S ಸಿಗೆ ಮಾತ್ರ ಯಾಕೆ ಅನ್ನೋದನ್ನು ತಾವು ಕೂಡ ಮನಗಂಡು ಅದಕ್ಕೆ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾನು ಈ ಒಂದು ತಾವು ಮಂಡಿಸಿರ್ತಕ್ಕಂಥ ಇದನ್ನು ನಾನು ಕೂಡ ಸ್ವಾಗತ ಮಾಡ್ತೇನೆ.
ಸಚಿವರು.
ಸನ್ಮಾನ್ಯ ಅಧ್ಯಕ್ಷರೇ,
ಹದಿನಾರು ಮಂದಿ ಮಾತಾಡ್ಯಾರ ನೋಡ್ರಿ.
ಡಿಸೋಜ ಅವರು, ಸಿ ಟಿ ರವಿ ಅವರು, ಸಂಕನೂರವರು, ಶ್ರೀನಿವಾಸ್ ಅವರು, ಶರವಣ್ ಅವರು, ಪೂಜಾರವರು, ಅರುಣ್ ಅವರು, ಪ್ರತಾಪ್ ಸಿಂಹ ನಾಯಕ್ ಅವರು, ರವಿಕುಮಾರ್ ಅವರು, ಭೋಜೇಗೌಡರು, ನಾಗರಾಜ್ ಅವರು, ಅನಿಲ್ ಕುಮಾರ್ ಅವರು, ಡಾಕ್ಟರ್ ಸರ್ಜಿ ಅವರು, ಚಿದಾನಂದ್ ಅವರು, ವಿರೋಧ ಪಕ್ಷದ ನಾಯಕರು, ಇವರೆಲ್ಲರೂ ಮಾತನಾಡಿದ್ದಾರೆ.
ಮಾತಾಡ್ತೀವಿ.
ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಚರ್ಚೆ ನಡೆದಿದೆ.
ಹ್ಞೂ ಕೇಳ್ತೀವಿ, ಎಷ್ಟು ಅಂದ್ರೆ ಮಾಡ್ತೀವಿ ಮಧ್ಯಾಹ್ನ ಕೇಳೋಣ.
ಸಾಕಷ್ಟು ಸಲಹೆಯನ್ನು ಕೊಟ್ಟಿದ್ದಾರೆ. ಎಲ್ಲರೂ ಸ್ವಾಗತ ಮಾಡಿದ್ದೀರಿ, ಅದಕ್ಕೆ ನಾನು ಕೃತಜ್ಞತೆಯನ್ನು ಹೇಳ್ತೀನಿ. ಈ ರೂಲ್ಸ್ ಮಾಡ್ತಕ್ಕಂಥ ಅಧಿಕಾರವನ್ನು ಏನು ಈ ಅಮೆಂಡ್ಮೆಂಟ್ ಮುಖಾಂತರ ಪಡ್ಕೋತೀವಿ, ಅದರ ಮೂಲಕ ತಾವು ಏನು ನಿರೀಕ್ಷೆ ಮಾಡ್ತಾ ಇದ್ದೀರಿ, ನಿರೀಕ್ಷೆ ಮಾಡುವಂಥ ಬದಲಾವಣೆ ತರೋದಕ್ಕೆ ನಾವು ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡ್ತೀವಿ ಅನ್ನೋದು ಒಂದು. ಎರಡನೇದು, ಹೋಟಾ ಕಮಿಟಿ ರಿಪೋರ್ಟ್ ಬಗ್ಗೆ ಮಾತನಾಡಿದರು ಸಿ ಟಿ ರವಿಯವರು. ಹೋಟಾ ಕಮಿಟಿ ರಿಪೋರ್ಟ್ ಮೊನ್ನೆ ಮೊನ್ನೆ ಬಂದಿದ್ದಲ್ಲ ಅದು. Governments have come and governments have gone. ಭಾಳ ಸಂತೋಷ ಆಗುತ್ತೆ ನನಗೆ. We have accepted the report. We have accepted the report. Some of these amendments are also mentioned by Hota. Define controller was the recommendation of uh, Hota. ಆ ಹೋಟಾ ಕಮಿಟಿ ರಿಪೋರ್ಟನ್ನು ಇಟ್ಕೊಂಡು ರೂಲ್ಸ್ ಮುಖಾಂತರ ಏನು ಮಾಡ್ಬೋದು ಮಾಡ್ತೀವಿ. ಯು ಪಿ ಎಸ್ ಸಿ ಎಲ್ಲರೂ ಅಪ್ರಿಸಿಯೇಷನ್ ಕೊಟ್ರಿ. ಆ ಯು ಪಿ ಎಸ್ ಸಿಯ ಕಾರ್ಯಶೈಲಿಯನ್ನು ಗಮನದಲ್ಲಿ ಇರಿಸಿಕೊಂಡು ಕೆ ಪಿ ಎಸ್ ಸಿಯ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸೋದಕ್ಕೆ, ಅಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನು ನಿಗ್ರಹ ಮಾಡೋದಕ್ಕೆ, ಅಲ್ಲಿ ಪಾರದರ್ಶಕವಾಗಿರ್ತಕ್ಕಂಥ ಸಂದರ್ಶನ ಹಾಗೂ ಪರೀಕ್ಷೆ ನಡೆಯೋದಕ್ಕೆ ಏನೆಲ್ಲ ಮಾಡಬೇಕು ಆ ಕೆಲಸವನ್ನು ಸರ್ಕಾರ ಮಾಡ್ತದೆ. ಅದಕ್ಕೆ ಈ ಐದು ಅಮೆಂಡ್ಮೆಂಟ್ಗಳು ನಮಗೆ ಒಂದು ರೀತಿ ಬಲ ಕೊಡ್ತಾವು ಅಂತೇಳಿ ಹೇಳಿ, ಆದರೆ ಇದು ಸಮಗ್ರವಾಗಿರ್ತಕ್ಕಂಥ ತಿದ್ದುಪಡಿಗಳಲ್ಲ ಅಥವಾ ಸಮಗ್ರವಾಗಿರ್ತಕ್ಕಂಥ ಮದ್ದೂ ಅಲ್ಲ ಇದು. ಇದಕ್ಕೆ ಬೇಕಾಗಿರ್ತಕ್ಕಂಥ ಇನ್ನೂ ಹೆಚ್ಚಿನ ಬದಲಾವಣೆಗಳನ್ನು, ಸುಧಾರಣೆಗಳನ್ನು ರಾಜ್ಯ ಸರ್ಕಾರ ಬಹುಬೇಗ ತರ್ತದೆ ಅನ್ನುವಂಥ ಭರವಸೆಯನ್ನು ತಮಗೆ ಕೊಡ್ತಾ ಈ ಒಂದು ಬಿಲ್ಲನ್ನು, ಮಸೂದೆಯನ್ನು ಪಾಸ್ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಪ್ರಶ್ನೆ ಏನೆಂದರೆ, ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ ಕರ್ನಾಟಕ ಲೋಕಸೇವಾ ಆಯೋಗ ತಿದ್ದುಪಡಿ ಎರಡು ಸಾವಿರದ ಇಪ್ಪತ್ತನೇ ಪ್ರಸ್ತಾಪಿಸಬೇಕೆಂದು ಸೂಚಿಸುತ್ತೇನೆ. ಪ್ರಸ್ತಾವದ ಪರವಾಗಿ ಹೌದೆಂದು ಸೂಚಿಸಬೇಕು.
ವಿರೋಧವಾಗಿರೋ ಇಲ್ಲ ಅಂತ ಸೂಚಿಸಬೇಕು. ಪ್ರಸ್ತಾವ ಹೌದೆನ್ನುವರ ಪರವಾಗಿರುತ್ತೆ ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿರುತ್ತೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ. ಪ್ರಸ್ತಾವ ಹೌದೆನ್ನುವ ಪ್ರಸ್ತಾವ ಅಂಗೀಕಾರವಾಗಿದೆ. ಈಗ ವಿಧೇಯಕವನ್ನು ಖಂಡ ಖಂಡ ತೆಗೆದುಕೊಳ್ಳಲಾಗುವುದು. ಎರಡರಿಂದ ಒಂಬತ್ತನೇ ಖಂಡಗಳ ವಿಧೇಯಕ ಭಾಗವಾಗಿರಬೇಕು. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ವಿರೋಧವಾಗಿರುವ ಇಲ್ಲ ಅಂತ ಸೂಚಿಸಬೇಕು. ಪ್ರಸ್ತಾವ ಹೌದೆನ್ನುವರ ಪರವಾಗಿ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ. ಪ್ರಸ್ತಾವ ಅಂಗೀಕಾರಪಟ್ಟಿದೆ. ಎರಡರಿಂದ ಒಂಬತ್ತನೇ ಖಂಡಗಳ ವಿಧೇಯಕಕ್ಕೆ ಸೇರಿಸಲಾಗಿದೆ. ಪ್ರಶ್ನೆ ಏನೆಂದರೆ, ಮೊದಲನೇ ಖಂಡ ಪೀಠಿಕೆ ಮತ್ತು ಶೀರ್ಷಿಕೆಗಳು ವಿಧೇಯಕದ ಭಾಗವಾಗಿರಬೇಕು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದೆನ್ನುವರ ಪರವಾಗಿ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ. ಮೊದಲನೇ ಖಂಡ ಪೀಠಿಕೆ ಶೀರ್ಷಿಕೆಗಳು ವಿಧೇಯಕಕ್ಕೆ ಸೇರಿಸಲ್ಪಟ್ಟಿವೆ. ಮಾನ್ಯ ಸಚಿವರು ಅಂಗೀಕಾರಕ್ಕೆ.
ಮಾನ್ಯ ಅಧ್ಯಕ್ಷರೇ, ವಿಧೇಯಕವನ್ನು ಅಂಗೀಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗ ವಿಧೇಯಕ ಎರಡು ಸಾವಿರದ ಇಪ್ಪತ್ತನ್ನು ಅಂಗೀಕರಿಸುವುದು. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ವಿರೋಧವಾಗಿ ಇಲ್ಲ ಅಂತ ಸೂಚಿಸಬೇಕು. ಪ್ರಸ್ತಾವದ ಎನ್ನುವರ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವದ ಎನ್ನುವರ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ. ಪ್ರಸ್ತಾವ ಅಂಗೀಕಾರದ ಹಾಗೂ ವಿಧೇಯಕಕ್ಕೆ ಅನುಮೋದನೆ ದೊರೆತಿದೆ. ಈಗ ಅಗ್ರಿಕಲ್ಚರ್ ಮಿನಿಸ್ಟರ್ ಒಂದು ಸಣ್ಣ ಬಿಲ್ ಐತಿ, ಒಂದು ಐದು ನಿಮಿಷ ಟೈಮ್ ಕೊಡಂತಾರೆ ಎಲ್ಲರೂ ಹೋಗ್ತಾರೆ.
ಏ ಏ ಒಂದು ನಿಮಿಷ ಅಪ್ಪ. ಏ ಚರ್ಚೆ ಆಯಿತು, ನೀನು ಒಬ್ರು ಹೇಳಪ್ಪ,
ಬೇಗ
ಸಭಾಪತಿಗಳ ಚರ್ಚೆ ಆಗ್ಬೇಕಾಗಿರೋದು ಸಣ್ಣದಲ್ಲ ಅದು.
ಅದೇನಿಲ್ಲ.
ನೀವು ಸಣ್ಣ ಸಣ್ಣ ಬಿಲ್ಲಲ್ಲ ಅದು, ಯಾವುದೋ ಒಂದು.
ಏ ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಅದರಲ್ಲಿ ಏನು ಬೇರೆ ಥರದ ಬ ದೊಡ್ಡ ಪ್ರಮಾಣದ ಬದಲಾವಣೆ ಇಲ್ಲ.
ಒಂದು ನಿಮಿಷ ಒಂದು ನಿಮಿಷ
ಸೊ ಚರ್ಚೆ ಮಾಡಬೇಡ ಅಂತ ಹೇಳಲ್ರಪ್ಪ, ಆದ್ರೆ ಅಂಥ ದೊಡ್ಡ ಮಟ್ಟದ ಪ ಬದಲಾವಣೆ ಇಲ್ಲ. ಬಾಗಲಕೋಟೆಯವ್ರು ಹೇಳ್ತಿದ್ದನ್ನ ಪೂರ್ಣ ಪ್ರಮಾಣದಲ್ಲಿ ಬಾಗಲಕೋಟೆ ಯೂನಿವರ್ಸಿಟಿಯಿಂದ ಬಿಟ್ಟಾಗಿದೆ.
ಅಲ್ಲಲ್ಲಿ ಬಿಲ್ ತಗೋಬೇಕೋ ತಗೋಬಾರ್ದು ಇದು ಚರ್ಚೆ.
ಇದರಲ್ಲೇನು ಇದು ಮಂಡ್ಯ ಯೂನಿವರ್ಸಿಟಿ ಥರ ಅಲ್ಲ.
ಸಂತೋಷ ಮಾಡಿದ್ವಿ, ಸ್ವಾಗತ ಮಾಡ್ತೀವಿ. ಆಮೇಲೆ ಊಟ ಆದ್ಮೇಲೆ ಮಾಡ್ಕೊಳ್ಳಿ,
ಒಂದು ನಾನು ಇಲ್ಲಿ ಹೇಳಂಗಿಲ್ಲ, ಸಭಾಪತಿ ಹತ್ರ ರಿಕ್ವೆಸ್ಟ್ ಮಾಡಿದ್ದೀನಿ, ನಾನು ಇಲ್ಲಿ ಓಪನ್ ಆಗಿ ಹೇಳಂಗಿಲ್ಲ.
ಹಸಿವೆ ಆಗಿದೆ ನಮ್ಗೆ.
ಏನೋ ಒಂದು ಸಮಸ್ಯೆ ಇದೆ, ಓಡಬೇಕು, ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡಿದ್ದೀನಿ, ದಯಮಾಡಿ ಸಹಕರಿಸಿ,
ಅವರು ಅಲ್ಲಿ ಬೇರೆ ಇದಕ್ಕೆ ಹೋಗಿ ಒಂದು ನಿಮಿಷ ಕೇಳಿ, ಅವರು ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಾರ ಬೇರೆ ಕಡೆ ಹೋಗ್ಬೇಕಂದ್ರೆ ಅಸೆಂಬ್ಲಿಗೆ, ಅದಕ್ಕೆ ಅವತ್ತು ತೊಗೊಂಡ್ಬಿಡು, ಸ್ವಲ್ಪ ಸಹಕಾರ ಮಾಡಿದ್ದೇನೆ.
ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ಕೊಂಡು.
ಮಾನ್ಯ ಕೃಷಿ ಸಚಿವರು ವಿಧಾನಸಭೆಯಿಂದ ಅಂಗೀಕಾರ ತಿದ್ದುಪಡಿಯೊಂದಿಗೆ ಅಂಗೀಕಾರವಾದ ರೂಪದ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ವಿಧೇಯಕ ಇಪ್ಪತ್ತರನ್ನು ಪ್ರಸ್ತಾವನೆ ಪರಿಶೀಲಿಸಲು ಸೂಚಿಸುತ್ತೇನೆ.
ಹೌದು,
ಸಭಾಪತಿಯವರು ಕೃಷಿ ಸಾರಿ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ವಿಧೇಯಕ ಎರಡು ಸಾವಿರದ ಪರಿಶೀಲಿಸುವ ಪ್ರಸ್ತಾವನೆ ಮಂಡಿಸಲಾಯಿತು. ಸಚಿವರು.
ವಿಧಾನಸಭೆಯಿಂದ ತಿದ್ದುಪಡಿಯೊಂದಿಗೆ ಅಂಗೀಕೃತವಾದ ರೂಪದಲ್ಲಿರುವ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯಗಳ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತೈದನ್ನು ಪರ್ಯಾಲೋಚಿಸಬೇಕೆಂದು ವಿನಂತಿಸ್ತೇನೆ.
ಹ್ಞೂ ತಳವಾರವರು.
ಸನ್ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯಗಳ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನ್ನು ಎರಡು ಸಾವಿರದ ಇಪ್ಪತ್ತೈದನ್ನು ನಾನು ಸ್ವಾಗತ ಮಾಡ್ತೇನೆ.
ಈಗಾಗಲೇ ಕೃಷಿಗೆ ಸಂಬಂಧಪಟ್ಟಂತೆ ಹಳೆಯದಾಗಿರ್ತಕ್ಕಂಥ ಎರಡು ವಿಶ್ವವಿದ್ಯಾಲಯಗಳು, ಒಂದು ಧಾರವಾಡದಲ್ಲಿರ್ತಕ್ಕಂಥ ಕೃಷಿ ವಿಶ್ವವಿದ್ಯಾಲಯ, ಬೆಂಗಳೂರಿನಲ್ಲಿರ್ತಕ್ಕಂಥ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ಅದರೊಂದಿಗೆ ನಂತರದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯ ಹಾಗೂ ಶಿವಮೊಗ್ಗದ ಕೃಷಿ ವಿಶ್ವವಿದ್ಯಾಲಯ. ಇದು ಮಂಡ್ಯದಲ್ಲಿ ಅವಶ್ಯಕತೆ ಇತ್ತು. ಆ ಭಾಗದಲ್ಲಿ ವಿ ಸಿ ಫಾರ್ಮ್ಗೆ ನಾನು ಹೋಗಿದ್ದೆ ಒಂದು ಸಾರಿ, ಅಲ್ಲಿ ಉಳ್ಕೊಂಡಿದ್ದೆ ನಾನು ಯಾವುದೋ ಒಂದು ಕಾಲಕ್ಕೆ, ನನ್ನ ಫ್ರೆಂಡ್ ಅಲ್ಲಿ ಪ್ರೊಫೆಸರ್ ಆಗಿದ್ದರು. ಈಗ ತೀರಾ ಅವಶ್ಯಕವಾಗಿರೋದ್ರಿಂದ ಈ ವಿಶ್ವವಿದ್ಯಾಲಯ ತಾವು ಪ್ರಾರಂಭ ಮಾಡಿದ್ದು ನಾವು ಸ್ವಾಗತ ಮಾಡ್ತೇನೆ.
ಮಧ್ಯಾಹ್ನ ಬಂದ್ಮೇಲೆ
ಇನ್ನೊಂದು ಸನ್ಮಾನ್ಯ ಸಭಾಪತಿಗಳ ಮುಖಾಂತರ ತಮಗೆ ಧನ್ಯವಾದನ ಅರ್ಪಿಸ್ತೇನೆ. ಏನು ಏನಂದರೆ ತಾವು ತರ್ತಕ್ಕಂಥ ಈ ವಿಶ್ವವಿದ್ಯಾಲಯದಿಂದ ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯ ಎಲ್ಲೋ ಧಕ್ಕೆ ಆಗ್ತಾ ಇದೆ ಅನ್ನೋದೊಂದು ದೊಡ್ಡ ಆತಂಕ ಸೃಷ್ಟಿ ಆಗಿತ್ತು. ಹೋದ ವಾರ ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆನಾಯಿತು. ಈಗ ಅದಕ್ಕೆ ತಾವು ಒಂದು ರೀತಿಯಿಂದ ರಕ್ಷಣೆ ಕೊಟ್ಟಿರೋದ್ರಿಂದ ನಾನು ತಮ್ಮ ಸನ್ಮಾನ್ಯ ಸಭಾಪತಿಗಳ ಮುಖಾಂತರ ಧನ್ಯವಾದನ ಅರ್ಪಿಸ್ತೇನೆ. ಏಕೆಂದರೆ ಈಗಾಗಲೇ ಬಾಗಲಕೋಟೆಯಲ್ಲಿರ್ತಕ್ಕಂಥ ತೋಟಗಾರಿಕೆ ವಿಶ್ವವಿದ್ಯಾಲಯ ತುಂಬ ಚೆನ್ನಾಗಿ ನಡೀತಾ ಇದೆ. ನಮಗೆ ಬಹಳ ಅವಶ್ಯಕತೆ ಎಲ್ಲ ರೀತಿಯಿಂದ ಅನುಕೂಲ ಆಗಿದೆ. ಅಲ್ಲಿ ನಾವು ರೋಡಿಗೆ ನಿಂತು ಇವತ್ತು ಎಲ್ಲ ಪಪ್ಪಾಯ ಆಗಿರ್ಬೋದು, ಆಮೇಲೆ ಚುಕ್ಕ ಮಾರಾಟ ಮಾಡ್ತಿರೋ ನಾವು ಎಲ್ಲ ನೋಡ್ತಾ ಇರ್ತೀವಿ ಹೋಗುವಾಗ ಬರುವಾಗೆಲ್ಲ. ಆ ರೀ ಮಟ್ಟದಲ್ಲಿ ಆ ವಿಶ್ವವಿದ್ಯಾಲಯ ಬೆಳೆದಿರೋದ್ರಿಂದ ಅದಕ್ಕೆ ಯಾವುದೇ ರೀತಿಯಾಗಿ ಇನ್ನು ಮುನ್ ಮುಂದೆ ಆದರೂ ಅದು ಯಾವುದೇ ರೀತಿಯಾಗಿರ್ತಕ್ಕಂಥ ಧಕ್ಕೆ ಆಗದೆ ಅಂತ ತಾವು ನೋಡ್ಕೊಳ್ತೀರಂತ ಕೇಳ್ಕೊಳ್ತಾ, ಏಕೆಂದರೆ ಯಾವುದೇ ಒಂದು ವಿಶ್ವವಿದ್ಯಾಲಯದ ಉದಯವು ಇನ್ನೊಂದು ವಿಶ್ವವಿದ್ಯಾಲಯಕ್ಕೆ ಮಾರಕ ಆಗಬಾರ್ದು. ಇದು ಒಂದು ಹೊಸ ವಿಶ್ವವಿದ್ಯಾಲಯ ಉದಯ ಆಗ್ತಾ ಇದೆ, ನಾವು ಸ್ವಾಗತ ಬಯಸ್ತೇವೆ. ಆದರೆ ನಮ್ಮ ಭಾಗದಲ್ಲಿರ್ತಕ್ಕಂಥ, ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ತೋಟಗಾರಿಕೆ ಇಲಾಖೆ ಮಾರಕ ಆಗಬಾರ್ದಂತ ಮತ್ತೊಮ್ಮೆ ತಮ್ಮಲ್ಲಿ ಮನವರಿ ಬೇಡ್ಕೊಳ್ತಾ ಇದನ್ನು ನಾನು ಸ್ವಾಗತ ಬಯ ಮಾಡ್ತೇನೆ.
ಕೇಶವ ಪ್ರಸಾದ್.
ಈ ಬಿಲ್ಲನ್ನ ಸ್ವಾಗತಿಸ್ತೀನಿ, ಆದರೆ ಇದರಲ್ಲಿ ಆಯವ್ಯಯ ಪತ್ರದಲ್ಲಿ ಪೇಜ್ ನಂಬರ್ ಇಪ್ಪತ್ಮೂರು, ಪುಟ ಇಪ್ಪತ್ಮೂರರಲ್ಲಿ ಖಂಡಿಕೆ ನಲವತ್ತೆರಡರಲ್ಲಿ ಇದಕ್ಕೆ ಇಪ್ಪತ್ತೈದು ಕೋಟಿ ಒದಗಿಸಿ ಪ್ರಸಕ್ತ ಸಾಲಿನಲ್ಲಿ ತರಗತಿಗಳನ್ನು ಪ್ರಾರಂಭಿಸಲಾಗಬಹುದು ಲಾಗುತ್ತದೆ ಅಂತ ಹೇಳ್ತಾರೆ. ಅಂದ್ರೆ ಒಂದು ಯೂನಿವರ್ಸಿಟಿನ ಇಪ್ಪತ್ತೈದು ಕೋಟಿ ಇಡ್ತೀರಿ ನೀವು ಇಷ್ಟು ದೊಡ್ಡ ಯೂನಿವರ್ಸಿಟಿಗೆ ಅಂತಂದ್ರೆ ನೀವು ಕೈಗೊಂಡಿರೋ ಕಾರ್ಯ ತುಂಬಾ ಮಹತ್ತರವಾದ್ದು. ಆದ್ರೆ ಬಜೆಟ್ನಲ್ಲಿ ಕೊಟ್ಟಿರುವಂಥದ್ದು ದುಡ್ಡು ಇಪ್ಪತ್ತೈದು ಕೋಟಿ. ಎರಡು ಎರಡು ಏನ್ ಸಮಂಜಸ ಸ್ವಾಮಿ? ಎರಡು ತಾಳೆ ಇಲ್ಲ, ಏನು ಇಲ್ಲ. ಹಾಗಾಗಿ ಅದನ್ನ ಬಗ್ಗೆ ರಿವ್ಯೂ ಮಾಡ್ರಿ, ಒಂದ್ ನೂರು ಕೋಟಿ ಕೊಡ್ರಿ, ಅದಕ್ಕೆ ಶುರು ಮಾಡ್ರಿ ಸರಿಯಾಗಿ.
ಪೂಜಾರ್. ಪೂಜಾರ್.
ಅವಕಾಶಕ್ಕಾಗಿ ವಂದನೆ ಸಲ್ಲಿಸ್ತಾ ಇದ್ದೇನೆ ಮಾನ್ಯ ಸಭಾಪತಿಗಳೇ. ಈಗಾಗಲೇ ಅನೇಕ ರೀತಿಯ ಚರ್ಚೆ ಆಯಿತು, ಸಂತೋಷ ಆಗಿದೆ ಇವತ್ತು ದಿವಸ. ಮಾನ್ಯ ಕೃಷಿ ಸಚಿವರೇನು ಒಂದು ತೀರ್ಮಾನಕ್ಕೆ ಬಂದರು, ಸರ್ಕಾರದ ಒಟ್ಟಾರೆ ಎಲ್ಲರ ಸಚಿವರ ಜೊತೆಗೆ ಚರ್ಚೆ ಆದ ನಂತರ ನಮ್ಮ ಭಾವನೆಗಳನ್ನು ಕೂಡ ಅರ್ಥ ಮಾಡ್ಕೊಂಡ್ರಿ. ಒಂದು ವೈದ್ಯಕೀಯ ವಿಶ್ವವಿದ್ಯಾಲಯ ಒಂದಿದೆ, ಮಹಿಳಾ ವಿಶ್ವವಿದ್ಯಾಲಯ ಒಂದಿದೆ, ಅನಿಮಲ್ ಹಸ್ಬೆಂಡ್ರಿ ಸಲುವಾಗಿ ಒಂದು ಒಂದಿದೆ, ಟೆಕ್ನಿಕಲ್ ವಿಶ್ವವಿದ್ಯಾಲಯ ಕೂಡ ಒಂದಿದೆ. ನಮ್ಮ ಕರ್ನಾಟಕದಲ್ಲಿ ಶೇಕಡ ಇಪ್ಪತ್ತು ಪರ್ಸೆಂಟ್ದಷ್ಟು ತೋಟಗಾರಿಕೆ ಬೆಳೆ ಬೆಳೆಯುವಂಥದ್ದು ಒಂದು ಇದೆ. ಇದು ಒಂದೇ ಇತ್ತು. ಕ ಏನು ಬಾಗಲಕೋಟೆಯಲ್ಲಿ ಮಾಡಿದಂಥ ತೋಟಗಾರಿಕೆ ವಿಶ್ವವಿದ್ಯಾಲಯ ಸಮಗ್ರವಾಗಿ ಇಲ್ಲಿ ಇಡೀ ರಾಜ್ಯದ ಹಿತ ಕಾಯುವಂಥದ್ದು, ಅಭಿವೃದ್ಧಿ ವಿಚಾರ ಮಾಡುವಂಥದ್ದು, ಪ್ರಗತಿ ಪಥದಲ್ಲಿ ವೈ ವೈಜ್ಞಾನಿಕ ಸಂಶೋಧನೆ ಮಾಡ್ತಾ ಒಟ್ಟಾರೆ ಒಂದು ಆದರ್ಶ ವಿಶ್ವವಿದ್ಯಾಲಯ ಎನ್ನುವಂಥ ಹೆಸರು ಗಳಿಸಿತ್ತು. ಅನೇಕ ಪ್ರಶಸ್ತಿಗಳನ್ನು ಕೂಡ ಅದು ಪಡೆದಿತ್ತು. ಅದನ್ನೇನು ಇದ್ದ ಸ್ಥಿತಿಯಲ್ಲಿ ಉಳಿಸಿಕೊಂಡು ಈಗೇನು ಬಿಲ್ ತಂದಿದ್ದೀರಿ, ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಇನ್ನೂ ವಿಶ್ವವಿದ್ಯಾಲಯಗಳಿಗೆ ಹೆಚ್ಚಾದರೂ ನಮ್ಗೆ ಸಂತೋಷ ಇದೆ. ಸಮೀಪದಿಂದ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲತೆ ಆಗಬೇಕು. ಅದರ ಬಗ್ಗೆ ನಮ್ದು ಯಾವುದೂ ಕಲ್ಪನೆ ತೊಂದರೆ ಇಲ್ಲ.
ನಿರಾಣಿ ನಿರಾಣಿ
ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದನ್ನ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಪ್ರಾರಂಭದಲ್ಲಿ ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾನಿಲಯದ ಮೂರು ಸಂಸ್ಥೆಗಳನ್ನ ಇದಕ್ಕೆ ಒಳಪಡಿಸ್ತಾರಂತೆ ನಮ್ಮಲ್ಲಿ ಭಾಳಷ್ಟು ಆತಂಕ ಆಗಿತ್ತು. ಉತ್ತರ ಕರ್ನಾಟಕದಲ್ಲಿ ನಾವು ವಿರೋಧ ಕೂಡ ಮಾಡಿದ್ದೀವಿ. ಇವತ್ತು ಅದನ್ನು ಕೈ ಬಿಟ್ಟಿರ್ತಕ್ಕಂಥದ್ದನ್ನು ನಾನು ಸ್ವಾಗತ ಮಾಡ್ತಾ ಇದ್ದೇನೆ, ಸರ್ಕಾರಕ್ಕೆ ಅಭಿನಂದಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಅಂದ ಮೇಲೆ ಕೃಷಿಯ ಸಂಶೋಧನೆ ಇನ್ನಷ್ಟು ಜಾಸ್ತಿ ಆಗಬೇಕು. ವಿಶೇಷವಾಗಿ ಸೌಳು ಜವಳು ನಮ್ಮಲ್ಲಿ ಭಾಳಷ್ಟು ಆಗ್ತಾ ಇದೆ. ಸೌಳು ಜವಳು ನಿಯಂತ್ರಣಕ್ಕೆ ಸರ್ಕಾರ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು, ಅದಕ್ಕೆ ಹೆಚ್ಚಿನ ಸಂಶೋಧನೆಗಳಾಗಬೇಕು. ಸೌಳು ಜವಳು ಆಗಿರ್ತಕ್ಕಂಥ ಭೂಪ್ರದೇಶವನ್ನು ಮತ್ತೆ ಕೃಷಿಗೆ ಯೋಗ್ಯವಾಗಿ ಮಾಡಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಲಿಕ್ಕೆ ಸಾಧ್ಯ ಇದೆ, ಸರ್ಕಾರ ಆ ಕಡೆ ಈ ಹೊಸ ವಿಶ್ವವಿದ್ಯಾನಿಲಯದ ಕೂಡ ಹೆಚ್ಚು ಗಮನ ಹರಿಸಬೇಕು. ಹಾಗೆ ಸಾವಯವ ಕೃಷಿಗೆ ಒತ್ತು ಕೊಡ್ತಕ್ಕಂಥದ್ದಾಗಬೇಕು. ಸಾವಯವ ಕೃಷಿಯನ್ನು ಮತ್ತೆ ಪುನಶ್ಚೇತನ ಮಾಡಲಿಕ್ಕೆ ಇವತ್ತು ಸರ್ಕಾರ ಆದ್ಯತೆಯನ್ನು ಕೊಡಬೇಕು. ಅದರ ಬಗ್ಗೆ ಇಲ್ಲಿ ಯಾವುದನ್ನು ಹೇಳ್ಕೊಳ್ಳಿಕ್ಕೆ ಹೋಗಿಲ್ಲ. ಹೊಸದಾಗಿ ಸ್ಥಾಪನೆ ಆಗ್ತಕ್ಕಂಥ ಈ ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ ಈ ಸೌಳು ಜವಳು ಮತ್ತು ಸಾವಯವ ಕೃಷಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದರೆ ಮುಂದಿನ ಪೀಳಿಗೆಗೆ ನಮ್ಗೆ ಉತ್ತಮವಾಗಿರ್ತಕ್ಕಂಥ ಭೂಮಿಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ಇವತ್ತು ಸೌಳು ಜವಳದಲ್ಲಿ ವಾಲ್ಮಿ ಅಂತ ಏನು ಧಾರವಾಡದಲ್ಲಿ ಸಂಸ್ಥೆ ಇದೆ, ಭಾಳಷ್ಟು ಉತ್ತಮವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಹಣಕಾಸಿನ ಕೊರತೆಯಿಂದಾಗಿ ಹೆಚ್ಚು ಹೆಚ್ಚು ಸಂಶೋಧನೆಯನ್ನು ಮಾಡಲಿಕ್ಕೆ ಇವತ್ತು ವಾಲ್ಮಿ ಸಂಸ್ಥೆಗೆ ಸಾಧ್ಯ ಆಗ್ತಾ ಇಲ್ಲ. ಅದರ ಜೊತೆಯಲ್ಲಿ ಕೂಡ ಇವು ಎಲ್ಲ ಕೃಷಿ ಸಂಸ್ಥೆ ಇವತ್ತು ಮಂಡ್ಯದ ಒಂದೇ ಅಲ್ಲ, ಧಾರವಾಡ ಇರ್ಬೋದು, ಬೆಂಗಳೂರು ನಮ್ಮ ಜಿ ಕೆ ವಿ ಕೆ ಇರ್ಬೋದು, ಇವೆಲ್ಲದರಲ್ಲಿ ಕೂಡ ಹೆಚ್ಚಿನ ಒಂದು ಆದ್ಯತೆಯನ್ನು ಮತ್ತು ನೀರನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ರೈತರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು, ನೀರಿನ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ಭೂಮಿಯ ಸದುಪಯೋಗನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವು ಈ ಜಾಸ್ತಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಹೇಳಿ ನಾವು ಯಾಕೆ ತೋಟಗಾರಿಕೆ ಯೂನಿವರ್ಸಿಟಿ ನಿಮ್ಮ ತಮಗೆ ಸೇರಿಸ್ಕೊಳ್ಬೇಡ ಅಂತ ಹೇಳಿದೀವಿ ಅಂತಂದರೆ, ಬಿಜಾಪುರ ಒಂದೇ ಜಿಲ್ಲೆಯಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ಉತ್ಪನ್ನ ಇವತ್ತು ದ್ರಾಕ್ಷಿಯಿಂದ ಬಿಜಾಪುರ ಜಿಲ್ಲೆಯಲ್ಲಿ ಬರ್ತದೆ. ತಾವೆಲ್ಲರೂ ಕೂಡ ಗಮನಿಸಿರಿಲ್ಲ ಗೊತ್ತಿಲ್ಲ, ಇವತ್ತು ಬಿಜಾಪುರ ಜಿಲ್ಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೃಷಿ ದ್ರಾಕ್ಷಿಯನ್ನು ಬೆಳೀತಕ್ಕಂಥದ್ದಾಗಿದೆ. ಅಲ್ಲಿ ಕೂಡ ತೋಟಗಾರಿಕೆ ಯೂನಿವರ್ಸಿಟಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಈ ದ್ರಾಕ್ಷಿ ಬೆಳೆಯನ್ನು ಸಂಸ್ಕರಣೆ ಮಾಡಲಿಕ್ಕೆ ಶೀತಲಾಗೃಹಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಲ್ಲಿ ಕೂಡ ಸರ್ಕಾರ ಪೇಜ್ ನಂಬರ್ ಒಂಬತ್ತರಲ್ಲಿ.
ಕೃಷಿ ಸಚಿವರಿಗೆ ಕೇಳಲಿಕ್ಕೆ ಬಯಸೋದು, ರಾಜ್ಯದಲ್ಲಿರುವ ಒಟ್ಟು ಕೃಷಿ ಕಾಲೇಜುಗಳೆಷ್ಟು, ಯಾವ ಉದ್ದೇಶಕ್ಕೆ ಒಂದು ಹೊಸ ವಿಶ್ವವಿದ್ಯಾಲಯ ತರ್ತಾ ಇದ್ದೀರಿ? ಈಗ ನೀವು ಕೃಷಿ ಸಚಿವರಾಗಿದ್ದೀರಿ ಮಂಡ್ಯಕ್ಕೆ ಅನ್ನುವಂಥ ನಿಮಗೇನೋ ಹೆಗ್ಗುರುತು ಬಿಡಬೇಕು ಅನ್ನೋದು ಒಂದು ಸ್ವಾಭಾವಿಕವಾಗಿ ಆಕಾಂಕ್ಷೆ ಇರುತ್ತೆ. ಆ ಆಕಾಂಕ್ಷೆ ಕಾರಣಕ್ಕೆ ತರ್ತಾ ಇದ್ದೀರೋ ಅಥವಾ ಇದರಿಂದಾಗಿ ಯಾವ ಹಿನ್ನೆಲೆಯಲ್ಲಿ ಈ ವಿಶ್ವವಿದ್ಯಾಲಯದ ಅವಶ್ಯಕತೆ ಇದೆ? ಕಾಲೇಜಲ್ಲ ಇದು. ಕಾಲೇಜ್ ಆದರೆ ನಮ್ಮ ಜಿಲ್ಲೆಗೆ ಒಂದು ತಗೊಂಡು ಹೋಗ್ತೀವಿ, ಒಂದು ಕಾಲೇಜ್ ಬೇಕು ಅನ್ನೋ ಸರಿ. ಒಂದು ವಿಶ್ವವಿದ್ಯಾಲಯಕ್ಕೆ ಅದು ವಿಶಿಷ್ಟವಾದ ವಿಶ್ವವಿದ್ಯಾಲಯಗಳು ನೋಡಿ, V T U Visvesvaraya technical university. ನೀವು ಪ್ರಾದೇಶಿಕ ಕಚೇರಿ ಮಾಡೋದು ಬೇರೆ, ಸಂಶೋಧನಾ ಕೇಂದ್ರ ಮಾಡೋದು ಬೇರೆ, ವಿಶ್ವವಿದ್ಯಾಲಯ ತೆರೆಯೋದು ಬೇರೆ. ಒಂದು ಸಂಶೋಧನಾ ಕೇಂದ್ರ ಮಾಡ್ತೀವಿ ಅಂದರೆ ಆ ಪ್ರದೇಶಕ್ಕೆ ಅನುಗುಣವಾಗಿ ಒಂದು ಸಂಶೋಧನಾ ಕೇಂದ್ರದ ಅವಶ್ಯಕತೆ ಇರುತ್ತೆ. ವಿಶ್ವವಿದ್ಯಾಲಯ ರಾಜಕೀಯ ಕಾರಣಕ್ಕೆ ವಿಶ್ವವಿದ್ಯಾಲಯಗಳಾಗಬಾರ್ದು. ಈಗ ನಿಮಗೆ ಕೃಷಿ ವಿಶ್ವವಿದ್ಯಾಲಯ ರಾಜ್ಯಕ್ಕೆ ಒಂದು ಸಾಕಾಗಿರುತ್ತೆ, ನೀವು ಸಂಶೋಧನಾ ಕೇಂದ್ರ ಹತ್ತು ಮಾಡಿ ಕಾಲೇಜುಗಳನ್ನು, ಆದರೆ ವಿಶ್ವವಿದ್ಯಾಲಯಗಳನ್ನು ನೂರು ಮಾಡಿಬಿಟ್ರೆ ಎಷ್ಟು ಕಾಲೇಜುಗಳಿದ್ದಾವೆ ಇಡೀ ಇದು ಇಡೀ ರಾಜ್ಯದಲ್ಲಿ ಎಷ್ಟು ಕೃಷಿ ಕಾಲೇಜುಗಳಿದ್ದಾವೆ?
ಇಲ್ಲಿ ಏನಾರ ಪ್ರಶ್ನೆ ಬಂದಿತ್ತಂತ
ಮತ್ತು ಈ ವ್ಯಾಪ್ತಿಗೆ ನೀವೇನು ಹೇಳಿದ್ರಿ, ಮಂಡ್ಯ, ಮೈಸೂರು, ಕೊಡಗು
ಅದು ಬಾಗಲಕೋಟೆ ವಿಷಯ ಬಂದಿಲ್ಲ ಬಾಗಲಕೋಟೆ ವಿಷಯ ಬಂದಿಲ್ಲ ಅಂತ ನಿಮ್ಗೆ.
ಇವುಗಳನ್ನು ಒಳಗೊಂಡಂಥ ಈ ಈ ವ್ಯಾಪ್ತಿಗೆ ಎಷ್ಟು ಕಾಲೇಜುಗಳಿದ್ದಾವೆ ಮತ್ತು ಮಾನದಂಡ ಏನು? ಒಂದು ಎಷ್ಟು ಕಾಲೇಜುಗಳಿಗೆ ಈಗ ನೋಡಿ, ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚುವ ಚಿಂತನೆ ಸರ್ಕಾರದ ಒಂದು ಸಬ್ ಕಮಿಟಿ ರೆಕಮೆಂಡ್ ಮಾಡ್ತು. ಯಾವ ಉದ್ದೇಶಕ್ಕೆ ರೆಕಮೆಂಡ್ ಮಾಡ್ತು? ಇದರಿಂದ ಎಷ್ಟು ಹುದ್ದೆ ಸೃಷ್ಟಿಯಾಗುತ್ತೆ? ಆ ಅದಕ್ಕೆ ವಾರ್ಷಿಕವಾಗಿ ನೀವೇನು ಒಟ್ಟೇನು ಹೇಳಿದಿರಿ, ಎರಡು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ವೆಚ್ಚವನ್ನು ಒಳಗೊಳ್ಳುವುದು ಅಂತ ಹೇಳಿದಿರಿ. ನನಗೇನಂದರೆ ಮಂಡ್ಯ ಒಂದು ಕೃಷಿನೇ ಹೆಚ್ಚು ಅವಲಂಬಿತವಾಗಿರುವಂಥ ಒಂದು ಜಿಲ್ಲೆ, ನಲ್ಲಿಗೆ ತರೋವಂಥ ಉದ್ದೇಶದಲ್ಲಿ ನಿಮ್ಮದು ವಿಶ್ವವಿದ್ಯಾಲಯ ಅಂತ ಹೇಳಿದ್ರೆ ಅದಕ್ಕೊಂದು ಸಮಗ್ರವಾಗಿರುತ್ತೆ. ನಾವು ಅದನ್ನು ಎರಡೆರಡು ಜಿಲ್ಲೆ ಮೂರು ಮೂರು ಜಿಲ್ಲೆಗೆ ಸೇರಿಸಿ ವಿಶ್ವವಿದ್ಯಾಲಯ ಮಾಡೋದಕ್ಕೆ ಇವೆಲ್ಲ ಕೃಷಿ ವಿಶ್ವವಿದ್ಯಾಲಯಗಳು. ನಾಳೆ ಇಂಜಿನಿಯರಿಂಗು ಹಾಗೆ ಹೇಳಿದ್ರೆ ನಾವು ಇನ್ನೊಬ್ಬ ಬಂದವನೆಲ್ಲ ಒಂದು ಇಂಜಿನಿಯರಿಂಗ್ ಇನ್ನೊಂದು ಟೆಕ್ನಿಕಲ್ ಯೂನಿವರ್ಸಿಟಿ ಬೇಕು ಅಂತ ಹೇಳಿದ್ರೆ ಅದ್ರ ಮಹತ್ವನ ಮೆಡಿಕಲ್ ಯೂನಿವರ್ಸಿಟಿ ಇನ್ನೊಂದು ಇನ್ನೊಂದು ನಾಲ್ಕು ಮೆಡಿಕಲ್ ಯೂನಿವರ್ಸಿಟಿ ಬೇಕು ಅಂತ ಹೇಳಿದ್ರೆ ಮೂಗಿಗಿಂತ ಅಥವಾ ನಿಮಗೆ ಅಪತ್ಯ ಅಂತ ಅನಿಸ್ಬೋದು. ನಾಳೆ ಅನುದಾನ ಇಲ್ಲದೆ ರಾಜಕೀಯ ಕಾರಣಕ್ಕೆ ಅದನ್ನು ಬಾಗಿಲಾಕಿದ್ರು ಅನ್ನುವಂಥ ಪರಿಸ್ಥಿತಿ ಬರಬಾರ್ದು. ಹಾಗಾಗಿ ಇದಕ್ಕೆ ಇರುವಂಥ ಅಫಿಲಿಯೇಟೆಡ್ ಕಾಲೇಜುಗಳೆಷ್ಟು, ಎಷ್ಟು ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ, ಸಂಶೋಧನೆ ಏನು ನಡೀತಾ ಇದೆ, ಯಾವ ಕಾರಣಕ್ಕೆ ನೀವು ವಿಶ್ವವಿದ್ಯಾಲಯವನ್ನು ತರ್ತಾ ಇದ್ದೀರಿ, ಆರ್ಥಿಕ ವೆಚ್ಚವನ್ನು ಸರಿದೂಗ್ಸೋಕೆ ಏನು ಮಾಡ್ತಾ ಇದ್ದೀರಿ? ನೋಡಿ, ಎರಡು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ನಿಮ್ಮ ಇಲಾಖೆಗೆ ಕಳೆದ ವರ್ಷ ಬಜೆಟ್ಟು ಕಡಿತ ಆಗಿದೆ. ಹಾಗಿದ್ದಾಗ ಇದನ್ನು ಹೇಗೆ ನೀವು ನಿರ್ವಹಿಸ್ತೀರಿ?
ನೆನೆಸ್ತಾರೆ ಅಂದೇ.
ಅಲ್ಲ, ಪ್ರ ನಾನು ಹೇಳಿದೆ ಪ್ರೈವೇಟ್ ಯೂನಿವರ್ಸಿಟಿ ಮಾಡಿದ್ವಿ, ಕಂಡೀಷನ್ ಹಾಕಿದ್ವಿ ನಲವತ್ತೈದು ಪರ್ಸೆಂಟು ನಾವು ಯಾವ ಮಾನದಂಡ ನಿಗದಿ ಮಾಡ್ತೀವಿ ಸರ್ಕಾರ ಅದ್ರ ಪ್ರಕಾರ ಸೀಟ್ ಕೊಡಬೇಕು, ಮತ್ತು ಆ ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇರಬೇಕು.
ಹೌದು, ಅದನ್ನೇ ಹೇಳಿದೆ.
ಅದ್ರ ಜ ಅದ್ರ ಜೊತೆ ಜೊತೆಗೆ ಅದು ಬಿಲ್ಲಲ್ಲಿ ಬಿಲ್ ಬಿಲ್ಲಲ್ಲಿ ತಂದಿದ್ದೀವಿ ಬಿಲ್ಲಲ್ಲಿ ತಂದಿದ್ದೀವಿ. ಆಮೇಲೆ ಅದ್ರ ಅದ್ರ ಜೊತೆಗೆ ಅದ್ರ ಅದ್ರ ಜೊತೆಗೆ ಈ ನಿರ್ದಿಷ್ಟವಾದ ಇಂಥ ಜಾಗ ಇರಬೇಕು, U G C A I C T U ಮಾನದಂಡಗಳನ್ನು ಪಾಲಿಸಬೇಕು, ಎಲ್ಲ ಕಂಡೀಷನ್ ಹಾಕಿದ್ವಿ. ಕಂಡೀಷನ್ ವೈಲೇಷನ್ ಆಗಿದ್ದರೆ.
ಮತ್ತು ವೈಯಕ್ತಿಕವಾಗಿ ಅವರನ್ನು ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಯಾಕೆ ಅಲ್ಲಿ ಕೃಷಿ ವಿಶ್ವವಿದ್ಯಾಲಯ ಬೇಕು ಅಂದರೆ ಸ್ವಾಮಿ, ಕೆ ಆರ್ ಎಸ್ಸು, ಕಬಿನಿ, ಹಾರಂಗಿ ಸೇರಿದಂತೆ ಹತ್ತೊಂಬತ್ತು ಜಲಾಶಯಗಳು ಕಾವೇರಿ ಕೊಳದಲ್ಲಿ ಬರ್ತವೆ ಸ್ವಾಮಿ. ಸುಮಾರು ಇಪ್ಪತ್ತೊಂದು ಲಕ್ಷ ಎಕರೆ ಪ್ರದೇಶದಲ್ಲಿ ಭತ್ತ, ರಾಗಿ, ಕಬ್ಬು, ಜೋಳ, ರೇಷ್ಮೆ ಇನ್ನು ಮುಂತಾದ ಬೆಳೆಗಳನ್ನ ರೈತರು ಬೆಳೀತಾರೆ ಸ್ವಾಮಿ. ಅದ್ರ ಜೊತೆಗೆ ನಾಲ್ಕು ಮಿಲ್ಕ್ ಯೂನಿಯನ್ಗಳಿದ್ದಾವೆ ಸ್ವಾಮಿ. ಮಂಡ್ಯದಲ್ಲೂ ಕೂಡ ಪ್ರತಿದಿನ ಹತ್ತುವರೆ ಲಕ್ಷ ಲೀಟ್ರ್ ಹಾಲು ಬರ್ತದೆ, ಹಾಸನದಲ್ಲಿ ಹನ್ನೆರಡೂವರೆ ಲಕ್ಷ ಲೀಟ್ರ್ ಹಾಲು ಬರ್ತದೆ, ಮೈಸೂರಲ್ಲಿ ಎಂಟು ಲಕ್ಷ ಲೀಟ್ರ್ ಹಾಲು ಬರ್ತಾ ಇದೆ, ಚಾಮರಾಜನಗರದಲ್ಲಿ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಪ್ರತಿದಿನ ಹಾಲು ಬರ್ತಾ ಇದೆ ಸ್ವಾಮಿ. ಅದ್ರ ಜೊತೆಗೆ ಹನ್ನೆರಡು ಸಕ್ಕರೆ ಕಾರ್ಖಾನೆಗಳು ಆ ವ್ಯಾಪ್ತಿಯಲ್ಲಿ, ಕಾವೇರಿ ಜಲಾನಯನ ಪ್ರದೇಶದ ವ್ಯಾಪ್ತಿಯಲ್ಲಿ ಹನ್ನೆರಡು ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಒಂದೊಂದು ಕಾರ್ಖಾನೆ ಸುಮಾರು ಏಳರಿಂದ ಎಂಟು ಲಕ್ಷ ಟನ್ ಕಬ್ಬನ್ನು ಒಂದು ವರ್ಷಕ್ಕೆ ಹರಿತಾರೆ ಸ್ವಾಮಿ. ಕೃಷಿಕರ ನಾಡು ಮಂಡ್ಯ ಅನ್ನುವಂಥದ್ದು ಇಡೀ ಜಗತ್ತಿಗೆ ಗೊತ್ತಿದೆ ಸ್ವಾಮಿ. Mandya is a basical agriculture of India ಅನ್ನುವಂಥ ಮಾತು ಇಡೀ ಜಗತ್ತಲ್ಲಿ ಗೊತ್ತಿದೆ. ನಮ್ಮ ಸಿ ಟಿ ರವಿ ಸರ್ ಹೇಳಿದ್ರು, ಯಾಕೆ ಕೊಡ್ತಾ ಇದ್ದೀರಿ ಅಂತ. ಅತಿ ಹೆಚ್ಚು ರೈತರಿರುವಂಥ ನಾಡು ಕಾವೇರಿ ಜಲ ಜಲಾನಯನ ಪ್ರದೇಶ ಸ್ವಾಮಿ. ಹಾಗಾಗಿ ರಾಜ್ಯದಲ್ಲಿ ಸರ್ ಉನ್ನತ ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ತೊಂಬತ್ಮೂರು ಯೂನಿವರ್ಸಿಟಿಗಳು ಬರ್ತವೆ. ಅದರಲ್ಲಿ ಪದವಿ ಕಾಲೇಜುಗಳು ಮೂರು ಸಾವಿರದ ಇನ್ನೂರ ಇಪ್ಪತ್ತ್ಮೂರು ಬರ್ತವೆ, ತೊಂಬತ್ಮೂರು ಇದ್ದಾವೆ. ಇಂಜಿನಿಯರಿಂಗ್ ಕಾಲೇಜು ಇನ್ನೂರ ಹನ್ನೆರಡು ಇದ್ದಾವೆ, ಮೆಡಿಕಲ್ ಕಾಲೇಜುಗಳು ಎಪ್ಪತ್ತೊಂದು ಇದ್ದಾವೆ. ಅದೇ ಕೃಷಿ ಯೂನಿವರ್ಸಿಟಿಗಳು ನಾಲ್ಕಿದೆ. ಈಗ ಮಂಡ್ಯಕ್ಕೆ ಮಂಜೂರು ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸಚಿವರು. ಹಾಗಾಗಿ ಬರೀ ಇಪ್ಪತ್ತು ಕೃಷಿ ಕಾಲೇಜುಗಳಿದ್ದಾವೆ ರಾಜ್ಯದಲ್ಲಿ. ಇನ್ನೂ ಹೆಚ್ಚಿನ ಕೃಷಿ ಕಾಲೇಜುಗಳನ್ನು ತೆರೀಬೇಕು. ಇವತ್ತು I T B ಟಿಯನ್ನು ಬಿಟ್ಟು ಜನ ಇವತ್ತು ಕೃಷಿ ಕಡೆ ಮುಖ ಮಾಡಿದ್ದಾರೆ. ಕೃಷಿಗೆ ಉತ್ತೇಜನ ಕೊಡಬೇಕು. ಈಗ ಮಂಡ್ಯದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಮಾಡಿರೋದ್ರಿಂದ ರೈತರ ಮನೆ ಬಾಗಿಲಿಗೆ ಕೃಷಿ ತಜ್ಞರು, ನೀರಾವರಿ ತಜ್ಞರು, ರೈತರಿಗೆ ಏನೆಲ್ಲ ಅನುಕೂಲತೆ ಬೇಕು ಅನ್ನುವಂಥದ್ದನ್ನು, ಬೆಳೆ ಯಾವ ಬೆಳೆ ಹಾಕಬೇಕು, ನೀರಾವರಿ ಪದ್ಧತಿ ಹೇಗಿರಬೇಕು ಅನ್ನುವಂಥ ವಿಚಾರವನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸವನ್ನು ನಮ್ಮ ಕೃಷಿ ಸಚಿವರು ಮಾಡಿದ್ದಾರೆ. ಕೊಳದ ರೈತರ ಪರವಾಗಿ ಮೊನ್ನೆ ಕೃಷಿ ಸಚಿವರನ್ನ, ಮೊನ್ನೆ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳ ಕರ.
ಬಿಲ್ಲನ್ನು ಸ್ವಾಗತ ಮಾಡಲಿಲ್ಲ. ಭೋಜೇಗೌಡ ಭೋಜೇಗೌಡ ಲಾಸ್ಟ್ ಬಿಲ್ಲ ಲಾಸ್ಟ್ ಭೋಜೇಗೌಡರು ಮತ್ತೆ ಮಾತಾಡ್ತೀವಿ.
ಅವ್ರು ಯಾವಾಗಲೂ ನನಗೆ ಕಡಿ ಕರೀತಾರೆ.
ನಮ್ಮ ರಾಜ್ಯ ಅವಕಾಶಕ್ಕಾಗಿ ಧನ್ಯವಾದಗಳು. ನಮ್ಮ ರಾಜ್ಯ ಕೃಷಿ ಆಧಾರಿತ ರಾಜ್ಯ. ಕರ್ನಾಟಕ ರಾಜ್ಯದ ಪ್ರಮುಖ ಬೆಳೆ ಯಾವುದಾದ್ರು ಅಂತ ಯಾವುದು ಅಂತ ಕೇಳಿದಾಗ ನಮ್ಮ ಮಕ್ಕಳಿಗೆ ಇವತ್ತು ಓ ಎಮ್ ಆರ್ ಶೀಟಲ್ಲಿ ಫಸ್ಟ್ ಕ್ವಶನ್ ಕೇಳಿದರೆ ರಾಗಿ. ಅತಿ ಹೆಚ್ಚು ರಾಗಿಯನ್ನು ಬೆಳೀತಕ್ಕಂಥ ಪ್ರದೇಶ ಮತ್ತು ಉಪಯೋಗಿಸ್ತಕ್ಕಂಥ ಜಿಲ್ಲೆಗಳು ಯಾವ್ದಾದ್ರು ಇದ್ದರೆ ಅಂದರೆ ಅದು ಮಂಡ್ಯ, ಮೈಸೂರು, ಹಾಸನ ಈ ಭಾಗನೇ, ಕೋಲಾರ, ಈ ಕೋಲಾರ ಬರುತ್ತೆ. ಅತಿ ಹೆಚ್ಚು ರಾಗಿಯನ್ನು ಬಳಕೆ ಮಾಡೋದು ಮತ್ತು ಬೆಳೀತಕ್ಕಂಥದ್ದು. ಈಗ ಏನಾಗಿದೆ, ಈ ರಾಗಿ ಉತ್ತರ ಭಾರತದವರೆಗೂ ಹೋಗಿದೆ. ರಾಗಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಆಹಾರ ಅನ್ನೋದು, ಮತ್ತು ಇದರಿಂದ ಎಲ್ಲ ಆಹಾರವಾಗಿರ್ತಕ್ಕಂಥ ಮನುಷ್ಯ, ಈವನ್ ವಯೋವೃದ್ಧರು ಉಪಯೋಗಿಸ್ತಕ್ಕಂಥ ಉತ್ತಮವಾದ ಆಹಾರ ಯಾವ್ದಾರು ಇದೆ ಅಂದರೆ ಅದು ರಾಗಿ ಅನ್ನೋದು ಇಡೀ ಆಲ್ ಓವರ್ ಇಂಡಿಯಾಕ್ಕೆ ಪ್ರಸಿದ್ಧಿಯಾಗಿದೆ. ಆದರೆ ವಿಶೇಷವಾಗಿ ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ರಾಗಿ ಅನ್ನೋದು ಫೈವ್ ಸ್ಟಾರ್ ಹೋಟ್ಲಲ್ಲೂ ಕೂಡ ಇಂಟ್ರೊಡ್ಯೂಸ್ ಆಗಿ ಇವತ್ತು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದೆಲ್ಲ ಇದ್ದಿದ್ದು ಮಾನ್ಯ ಜಯಚಾಮರಾಜ ಒಡೆಯರು ಅಲ್ಲಿ ಮೇಲೆ ಇದೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಫೋಟೋ ಅಲ್ಲಿ ಇಟ್ಟಿದ್ದೀವಿ ನಾವು. ಇವತ್ತು ಕನ್ನಂಬಾಡಿಯನ್ನು ಕಟ್ಟಿದಂಥ ಉದ್ದೇಶ ಈ ನಾಡಿನಲ್ಲಿ ಕೃಷಿ ಬದುಕು ಅತಿ ಹೆಚ್ಚಾಗಬೇಕು, ಶ್ರೀಮಂತ ಆಗಬೇಕು, ಕೃಷಿ ಲಾಭದಾಯಕ ಅಂತೇಳಿ ನಮ್ಮ ಯುವಕರಲ್ಲಿ ಬರಬೇಕು ಅಂತೇಳಿ ಅಂತ. ಇವತ್ತು ಯಾವ ಮಕ್ಕಳಲ್ಲಿ ಕೃಷಿ ಲಾಭದಾಯಕ ಅನ್ನೋದು, ನಾವೆಲ್ಲ ಕೃಷಿ ಕುಟುಂಬದಿಂದ ಬಂದವರು, ಕೃಷಿ ಬದುಕನ್ನೇ ನಮ್ಮ ಅಜ್ಜ ನಮ್ಮ ಅಪ್ಪಗಳು ಎಲ್ಲ ಮಾಡ್ಕೊಂಬಂದಂಥ ಸಲ ಇವತ್ತು ನಮ್ಮ ಮಕ್ಕಳು ಕೃಷಿ ಬದುಕಿಂದ ದೂರ ಆಗ್ತಾ ಇದ್ದಾರೆ. ಇವತ್ತು ನೂರಕ್ಕೆ ನೂರು ಇದು ಒಪ್ಕೋಬೇಕಾಗ್ತದೆ. ಇವತ್ತು ಕೃಷಿ ಬದುಕಿಂದ ದೂರ ಯಾಕೆ ಆಗ್ತಾ ಇದ್ದಾರೆ ಅವರು ಅಂದರೆ, ಕೃಷಿ ಬದುಕು ಲಾಭದಾಯಕ ಅಲ್ಲ ಅನ್ನಿಸ್ಬಿಟ್ಟಿದೆ ಅವರಿಗೆ ನೂರಕ್ಕೆ ನೂರು. ಅಂದರೆ ಅದು ಹೈನುಗಾರಿಕೆ ಇರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳಿರ್ಬೋದು, ಇವೆಲ್ಲ ಎಲ್ಲ ಎನಿ ಕೃಷಿ ಬದುಕು ಲಾಭದಾಯಕ ಅಲ್ಲ ಅಂತ ನಮ್ಮ ಮಕ್ಕಳಿಂದ ದೂರ ಸರಿದೆ. ಮತ್ತು ಕಷ್ಟ, ಇವತ್ತು ಇವತ್ತು ಕಾರ್ಮಿಕರಿಗೂ ಸಿಗ್ತಕ್ಕಂಥದ್ದು ಭಾಳ ಕಷ್ಟ ಆಗಿದೆ ಇವತ್ತು. ಹಾಗಿದ್ರೆ ಇವತ್ತು ಕನ್ನಂಬಾಡಿ ಕಟ್ಟೆ ಕಟ್ಟುವಾಗ ಇದು ಸಂಪೂರ್ಣವಾಗಿ ಈ ನೀರು ಕೃಷಿ ಬದುಕಿಗೆ ಉಪಯೋಗ ಆಗಬೇಕು ಅಂತ ಕಬಿನಿ ಎಲ್ಲ ಹೇಳಿದ್ರು ನೀವೆಲ್ಲ, ನಾಲ್ಕೈದು ಜಲಾಶಯಗಳು, ಈ ಆರಂಗಿ ಜಲಾಶಯಗಳ ನೀರು ನೂರಕ್ಕೆ ನೂರು ಕೃಷಿ ಬದುಕಿಗೆ ಉಪಯೋಗ ಆಗಬೇಕು ಅಂತೇಳಿ ಅಂದು ಮಹಾರಾಜರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇವತ್ತು. ಆದರೆ ಇವತ್ತು ಲೆಕ್ಕ ಮಾಡಿ ನನ್ನ ಪ್ರಕಾರ more than fifty percent of the water ಇವತ್ತು ಕುಡಿಯೋ ನೀರಿಗೆ ಹೋಗ್ತಾ ಇದೆ. ಇವತ್ತು ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಬೆಂಗಳೂರಿಗೆ ನಮ್ಮ ಕೆ ಆರ್ ಎಸ್ ನೀರನ್ನು ಕೊಡದೇ ಇದ್ರೆ ಬೆಂಗಳೂರು ಬೆಳಗ್ಗೆ ಮಲ್ಕೊಂಬಿಡುತ್ತೆ, ಬೆಳಗ್ಗೆ ಟೋಟಲ್ ಡೆಡ್.
ಇವತ್ತು ರಸ್ತೆ ಐಕ್ಯಲೆಗಳಲ್ಲಿ ಬರ್ತಕ್ಕಂಥ ಒಂದು ಕಾಲದಲ್ಲಿ ಮೈಸೂರು ಬೆಂಗಳೂರು ರೋಡ್ ಹೋಗ್ಬೇಕಾದ್ರೆ ಭತ್ತದ ಕಣಜವನ್ನು ನೋಡ್ತಾ ಇದ್ದು ನಾವು, ಕಬ್ಬಿನ ಇದನ್ನು ನೋಡ್ತಾ ಇದ್ದು, ಬೇಕಾ ಸಾವಿರಾರು ಎಕರೆ ಲಕ್ಷಾಂತರ ಎಕರೆ ಕಬ್ಬು ಬೆಳೀತಾ. ಇವತ್ತು ಭೂ.